ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ವೇದಿ ಪ್ರತಿಷ್ಠಾ ಮೂಲ ನಾಯಕ ತೀರ್ಥಂಕರ ಮಾನಸ್ತಂಭದ ಚತುರ್ಮುಖ ಜೀನ ಬಿಂಬ ಶ್ರೀ ಮಹಾವೀರ ಸ್ವಾಮಿಯ ಮಹಾಮಸ್ತಕಾಭಿಷೇಕ ಹಾಗೂ ಭಕ್ತಾಮರ ಶಾಂತಿನಾಥ ವಿಧಾನ ಮಹಾಮಹೋತ್ಸವ ಹಾಗೂ ಮುನಿಗಳ ಮಂಗಳ ಪ್ರವಚನ ಪ್ರಯುಕ್ತ ಆಯೋಜಿಸಲಾದ ಗಣ್ಯಮಾನ್ಯರ ಸಮಾಗಮ ಕಾರ್ಯಕ್ರಮದಲ್ಲಿ ಸುಖಸಾಗರ ಮಹಾರಾಜರು ವಿಜಯಾನಂದ ಸ್ವಾಮೀಜಿ ಬೇವಿನಕೊಪ್ಪ ಪ್ರವಚನವನ್ನ ನೀಡಿದರು. ಸಂತೋಷ ಬಾವಿ ಅಪರ ಸರಕಾರಿ ವಕೀಲರು, ಪಾರಿಸಪ್ಪ ಬಾವಿ ಮಾಜಿ ಅಧ್ಯಕ್ಷರು ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಬೆಳವಡಿ, ಯಲ್ಲಪ್ಪ ಕೊಣ್ಣೂರ್, ಜಿನ್ನಪ್ಪ ರಾಜನ್ನವರ್, ಅಜಿತ್ ದೋಟರ್, ಅರುಣ್ ವನ್ನೂರ್, ದೇಮಪ್ಪ ಕೊಣ್ಣೂರ್, ಕೆ ಜೈನ್, ಶಂಕರ್ ಮಾಡಲಗಿ, ಅನಿಲ್ ಮೇಕಲ್ ಮರಡಿ, ಉದಯ್ ಬೆಳಗಾವಿ, ದೀಪಕ್ ಶೆಟೋಜಿ, ಸೋಮನಗೌಡ ಪಾಟೀಲ್, ರುದ್ರಪ್ಪ ಕಾಮನ್ನವರ್, ಅಶೋಕ್ ದೇಸಾಯಿ, ಉದಯ್ ಉಪಾಧ್ಯ, ತವನಪ್ಪ ಹಣಸಿ, ಮಹಾವೀರ್ ಕಾಮನ್ನವರ ಸೇರಿದಂತೆ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.